ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ವೃತ್ತಿಜೀವನ ಅವಶ್ಯಕತೆ ಹಾಗೂ ಅವಕಾಶಗಳು ಈ ಕುರಿತು ಮಾಹಿತಿ ನೀಡುತ್ತಾರೆ PES ಪಾಲಿಟೆಕ್ನಿಕ್ನ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಕಿರಣ್ MR ಅವರು.
ಆಕಾಶವಾಣಿಯ ಸಮಸ್ತ ಕೇಳುಗರಿಗೆ ನಮಸ್ಕಾರಗಳು. ಇಂದಿನ ನಮ್ಮ ವಿಷಯ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ವೃತ್ತಿ ಜೀವನ, ಅದರ ಅವಶ್ಯಕತೆಗಳು ಹಾಗೂ ಅವಕಾಶಗಳು. PUC ಮುಗಿಸಿದ ವಿದ್ಯಾರ್ಥಿಗಳಲ್ಲಿ ಮೊದಲಿಗೆ ಕಾಡುವ ಪ್ರಶ್ನೆ, ಮುಂದಿನ ವಿದ್ಯಾಭ್ಯಾಸ ಯಾವುದರಲ್ಲಿ ಮಾಡಬೇಕನ್ನೋದು. ಮೊದಲಿಗೆ ಅವರ ಆಯ್ಕೆ ಮೆಡಿಕಲ್ ಆಗಿರುತ್ತೆ, ಇಲ್ಲ ಇಂಜಿನಿಯರಿಂಗ್ ಆಗಿರುತ್ತೆ. ಇಂಜಿನಿಯರಿಂಗ್ನಲ್ಲಿ ವಿದ್ಯಾರ್ಥಿಗಳು ಆಯ್ಕೆ ಮಾಡುವಾಗ ತುಂಬ ಆಯ್ಕೆಗಳು ಸಿಗತ್ತೆ. ಅದರಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಈಗಿನ ಕಾಲದಲ್ಲಿ ನೋಡೋದು ಸಾಫ್ಟ್ವೇರ್ ಕೆಲಸಗಳು. ಸಾಫ್ಟ್ವೇರ್ನ ಕೆಲಸಗಳನ್ನು ಹೊರತುಪಡಿಸಿ ಅವರ ಕೆಲಸಗಳನ್ನು ಹುಡುಕೋದ್ರಲ್ಲಿ ವಿದ್ಯಾರ್ಥಿಗಳು ಆಸಕ್ತಿ ತೋರಿಸೋದಿಲ್ಲ. ಅದಕ್ಕೆ ಮುಖ್ಯವಾಗಿ ಇಂದಿನ ನಮ್ಮ ವಿಷಯ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್. ಇದರಲ್ಲಿ ಒಬ್ಬ ವಿದ್ಯಾರ್ಥಿ ಹೇಗೆ ತನ್ನ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಬೋದು ಹಾಗೂ ಅದರ ಅವಶ್ಯಕತೆಗಳು ಏನಿದೆ ಹಾಗೂ ಒಬ್ಬ ವಿದ್ಯಾರ್ಥಿಗೆ ಅವಕಾಶಗಳು ಹೇಗೆ ದೊರೆಯುತ್ತವೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಮೊದಲಿಗೆ ಅವರ ವೃತ್ತಿ ಜೀವನ. ವೃತ್ತಿ ಜೀವನ ಅಂತ ಬಂದರೆ ಒಬ್ಬ ವಿದ್ಯಾರ್ಥಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನ ಓದಿ ಹೇಗೆ ವೃತ್ತಿ ಜೀವನವನ್ನು ರೂಪಿಸ್ಕೋಬೋದು ಅನ್ನೋದು ವಿಷಯ. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಓದಿದ ನಂತರ, ಅವನ ವಿದ್ಯಾಭ್ಯಾಸ ಮುಗಿಸಿದ ನಂತರ ಯಾವ ಕ್ಷೇತ್ರಗಳಲ್ಲಿ ಅವನ ಉದ್ಯೋಗಗಳನ್ನು ಕಲ್ಪಿಸ್ಕೋಬೋದು ಅನ್ನೋದು. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿ ಒಬ್ಬ ವಿದ್ಯಾರ್ಥಿ ಸಾಫ್ಟ್ವೇರ್ ಕೆಲಸಗಳಲ್ಲೂ ಕೂಡ ಭಾಗಿಯಾಗ್ಬೋದು. ಹಾಗೆ ಗೌರ್ನಮೆಂಟ್ ಜಾಬ್ಗಳು, ಗೌರ್ನಮೆಂಟ್ ಜಾಬ್ನಲ್ಲಿ ನಮಗೆ state government job and central government job ಅನ್ನೋದು ಎರಡು ವಿಭಾಗಗಳು. ಸ್ಟೇಟ್ ಗೌರ್ನಮೆಂಟ್ ಜಾಬ್ ಅಂತ ಬಂದರೆ ಈಗೇನು ಕರ್ನಾಟಕ ವಿದ್ಯುತ್ ಕಂಪನಿಗಳಿದೆ, KPTCL, KPCL, BESCOM, MESCOM, CESCOM, GESCOM, ಈ ರೀತಿ ಸರ್ಕಾರಿ ಕೆಲಸಗಳು. ಅದರ ಜೊತೆಗೆ KPCL ನಾವೇನು ಜನರೇಟಿಂಗ್ ಸ್ಟೇಷನ್ ಅಂತ ಕರಿತೇವೆ, ಜೋಗ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಇಂಥ ಕಡೆ ಇರುವ ಜನರೇಟಿಂಗ್ ಸ್ಟೇಷನ್ಗಳಲ್ಲೂ ಕೂಡ ಒಬ್ಬ ವಿದ್ಯಾರ್ಥಿ ತನ್ನ ಕೆಲಸಗಳನ್ನ ರೂಪಿಸ್ಕೋಬೋದು. ಹಾಗೆ ಅದನ್ನು ಬಿಟ್ಟರೆ central government job. Central government ಜಾಬ್ನಲ್ಲಿ ತುಂಬ ಅವಕಾಶಗಳಿರುತ್ತೆ. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನ ಮಾಡಿ ಒಬ್ಬ ವಿದ್ಯಾರ್ಥಿ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ, ಈಗ ಎಲೆಕ್ಟ್ರಿಕಲ್ ಟ್ರೈನ್ಗಳು ಕೂಡ ಇದೆ, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಬೋದು. ಹಾಗೆ ಮೆಟ್ರೋ ಆಗಿರ್ಬೋದು, ಈಗ ಎಲ್ಲ ಕಡೆಯೂ ನಗರದಲ್ಲಿ ಮೆಟ್ರೋಗಳಿದೆ, ಅಲ್ಲಿಯೂ ಕೂಡ ಒಬ್ಬ ಎಲೆಕ್ಟ್ರಿಕಲ್ ವಿದ್ಯಾರ್ಥಿ ಕೆಲಸಗಳನ್ನು ತಗೋಬೋದು. ಹಾಗೆ ಯಾರಿಗೆ ಸ್ಪೇಸ್ ಅಂದರೆ ಸ್ಪೇಸ್ ಇಂಡಸ್ಟ್ರಿ, ಸ್ಯಾಟಲೈಟ್ ಇದರ ಬಗ್ಗೆ ಆಸಕ್ತಿ ಇದೆ, ಅವರು ಇಸ್ರೋದಲ್ಲಿ ಸೈಂಟಿಸ್ಟ್ ಬಿ ಗ್ರೂಪ್ ಅಂತ ಹೇಳಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ವಿದ್ಯಾರ್ಥಿಗಳನ್ನು ತಗೋತಾರೆ. ಇದರ ಮಾಹಿತಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಇರೋದಿಲ್ಲ. ಇಸ್ರೋದಲ್ಲಿ ಹೋಗ್ಬೋದು, ಹಾಗೆ DRDO military ಅಪ್ಲಿಕೇಶನ್ನಲ್ಲಿ ಕೂಡ ಎಲೆಕ್ಟ್ರಿಕಲ್ ಇಂಜಿನಿಯರ್ಗಳನ್ನ ತಗೋತಾರೆ. CSIR research ಇನ್ಸ್ಟಿಟ್ಯೂಟ್ಗಳಲ್ಲೂ ಕೂಡ ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್ಗಳನ್ನ ತಗೋತಾರೆ. ಹಾಗೆ PGCIL power grid ಅಂತ ಹೇಗೆ ಕರೀತಾರೆ ಸೆಂಟ್ರಲ್ ಗೌರ್ನಮೆಂಟಲ್ಲಿ, ಅದರಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಜಾಬ್ ಸಿಗತ್ತೆ. ಅದರ ಜೊತೆ IAS competitive exams ಅಂತ ಏನು ಕರಿತೀವಿ, ಈ ಎಕ್ಸಾಮ್ಸ್ಗಳಿಗೂ ಕೂಡ ಈ ವಿದ್ಯಾರ್ಥಿಗಳು ಅರ್ಹರಾಗಿರ್ತಾರೆ. ಹಾಗೆ ಆ ಆಯ್ಕೆಗಳನ್ನು ಕೂಡ ಮಾಡ್ಬೋದು. ಅದರ ಜೊತೆಗೆ state government job, central government job ಅಲ್ಲದೆ ವಿದ್ಯಾರ್ಥಿಗಳು ಈಗಿನ ಏನು ಸಾಫ್ಟ್ವೇರ್ ಕಂಪನಿಗಳಿದೆ ಆ ಕಂಪನಿಗಳಲ್ಲೂ ಕೂಡ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮಾಡಿ ತನ್ನ ಉದ್ಯೋಗಗಳನ್ನು ರೂಪಿಸ್ಕೋಬೋದು. ಅದರ ಜೊತೆ ಸಾಫ್ಟ್ವೇರ್ ಒಂದು ಕಡೆ ಆದರೆ ಗೌರ್ನಮೆಂಟ್ ಇನ್ನೊಂದು ಕಡೆ, ಅದರ ಜೊತೆಗೆ ಪ್ರೈವೇಟ್ ಕಂಪನಿಗಳು. ಪ್ರೈವೇಟ್ ಕಂಪನಿಗಳು ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್. ಅದರಲ್ಲಿ ಯಾವುದೇ ಒಂದು ಎಲೆಕ್ಟ್ರಿಕಲ್ ಉಪಕರಣಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಾಗಿರ್ಬೋದು, ಒಂದು ಬಲ್ಬ್ ಆಗಿರ್ಬೋದು, ಒಂದು ಫ್ಯಾನ್ ಆಗಿರ್ಬೋದು, ಒಂದು ಮೋಟಾರ್, TV, mobile phones, ಹೀಗೆ ದೈನಂದಿನ ಚಟುವಟಿಕೆಗಳಲ್ಲಿ ಒಬ್ಬ ವ್ಯಕ್ತಿ ಏನೇನು ಬಳಸ್ತಾರೆ ಎಲೆಕ್ಟ್ರಿಕಲ್ ಉಪಕರಣಗಳನ್ನು, ಅದೆಲ್ಲದರ ಮ್ಯಾನುಫ್ಯಾಕ್ಚರಿಂಗ್ ಘಟಕಗಳಲ್ಲಿ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶಗಳು ದೊರೀತಾ ಇರುತ್ತೆ. ಅದರ ಜೊತೆಗೆ ಈಗಿನ ಒಂದು ತುಂಬ ಉಪಯುಕ್ತ ಮಾಹಿತಿ ಅಂತಂದರೆ ಎಲೆಕ್ಟ್ರಿಕ್ ವೆಹಿಕಲ್. ಎಲೆಕ್ಟ್ರಿಕ್ ವೆಹಿಕಲ್ ಅನ್ನೋದು ಈಗಿನ ಜನರಲ್ಲಿ ತುಂಬ ಬಳಕೆ ಆಗ್ತಾ ಇದೆ. ಮುಂದೆ ಕೂಡ ಇದರಲ್ಲಿ ತುಂಬ ಉದ್ಯೋಗಾವಕಾಶಗಳು ದೊರೆಯುತ್ತೆ. ಕಾರಣ, ಎಲೆಕ್ಟ್ರಿಕ್ ವೆಹಿಕಲ್ ಅನ್ನೋದು ಬ್ಯಾಟರಿ ಚಾಲಿತ ವಾಹನಗಳು. ಅದರಲ್ಲಿ ಬ್ಯಾಟರಿಗಳ ಉಪಯೋಗಗಳು ಇದೆ. ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ನಾವು ಉದ್ಯೋಗಗಳನ್ನು ಸೃಷ್ಟಿಸ್ಕೋಬೋದು. ಹಾಗೆಯೇ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಚಾರ್ಜ್ ಮಾಡಲು ಚಾರ್ಜಿಂಗ್ ಸ್ಟೇಷನ್ಗಳು ಕೂಡ ಬೇಕಾಗತ್ತೆ. ಅದರಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶಗಳು ದೊರೆಯುತ್ತೆ. ಈಗಿನ ಕಾಲದಲ್ಲಿ ದ್ವಿಚಕ್ರ ವಾಹನಗಳಿಂದ ಹಿಡಿದು ಆಟೋ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಬಸ್ ಆಗಿರ್ಬೋದು, ಕಾರುಗಳಾಗಿರ್ಬೋದು, ಎಲ್ಲವೂ ಕೂಡ ವಿದ್ಯುತ್ ಚಾಲಿತವಾಗಿದೆ. ಇದೆಲ್ಲದರಲ್ಲೂ ನಮಗೆ ಉದ್ಯೋಗಾವಕಾಶಗಳು ದೊರೆಯುತ್ತೆ. ಈಗ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್, ಟ್ರಾನ್ಸ್ಪೋರ್ಟೇಷನ್ ಅಂತ ಕರಿತೀವಿ, ಅಲ್ಲೂ ಕೂಡ ಎಲೆಕ್ಟ್ರಿಕಲ್ಗೆ ಉದ್ಯೋಗಾವಕಾಶಗಳು ಸಿಗುತ್ತೆ. ಅದರ ಜೊತೆಗೆ ಪ್ಲೇನ್ ಆಗಿರ್ಬೋದು, ಏರ್ಫೋರ್ಸ್ ಆಗಿರ್ಬೋದು, ಎಲ್ಲ ಕಡೆಯೂ ಇವರಿಗೆ ಎಲೆಕ್ಟ್ರಿಕಲ್ ಉದ್ಯೋಗಗಳು ದೊರೆಯುತ್ತೆ. ಮೇನ್ ಬರೋದು ಬ್ಯಾಟ್ರೀಸ್ ಅಂತ ಹೇಳಿ. ಈ ಎಲೆಕ್ಟ್ರಿಕ್ ವೆಹಿಕಲ್ಗಳು ಚಾಲಿತವಾಗೋದು ಬ್ಯಾಟ್ರಿಯಿಂದ. ಈ ಬ್ಯಾಟ್ರಿಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡುವ ಘಟಕಗಳು ಇನ್ನು ಮುಂದೆ ತುಂಬ ಹೆಚ್ಚಾಗತ್ತೆ. ಇದರಿಂದ ಎಲೆಕ್ಟ್ರಿಕಲ್ ಓದಿರೋ ವಿದ್ಯಾರ್ಥಿಗಳಿಗೆ ತುಂಬ ಉದ್ಯೋಗಾವಕಾಶಗಳು ದೊರೀತಾ ಹೋಗುತ್ತೆ. ಈ ಬ್ಯಾಟ್ರಿಗಳನ್ನು ಚಾರ್ಜ್ ಮಾಡಲು ನಾವು ಈಗ ಏನು ಬಳಸ್ತಾ ಇದ್ದೀವಿ, ಆ ವಿದ್ಯುತ್ ಸಾಕಾಗೋದಿಲ್ಲ. ಆಗ ನಾವು ಮತ್ತೆ ಬೇರೆ ಜನ್ರೇಷನ್ನ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಸೋಲಾರ್ನ ಮೊರೆ ಹೋಗಬೇಕಾಗತ್ತೆ, ವಿಂಡಿನ ಮೊರೆ ಹೋಗಬೇಕಾಗತ್ತೆ. ಸೋಲಾರ್ ಘಟಕಗಳು ಜಾಸ್ತಿ ಆಗತ್ತೆ, ಆ ಸೋಲಾರ್ಗಳನ್ನು ತಯಾರಿಸುವ ಘಟಕಗಳು ಜಾಸ್ತಿ ಆಗತ್ತೆ. ಇದರಿಂದ ಮತ್ತೆ ಉದ್ಯೋಗಾವಕಾಶಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಜನಸಂಖ್ಯೆ ಹೇಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ಉದ್ಯೋಗಾವಕಾಶಗಳು ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಮತ್ತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಒಬ್ಬ ವ್ಯಕ್ತಿಯ ದೈನಂದಿನ ಚಟುವಟಿಕೆಗಳಲ್ಲಿ ವಿದ್ಯುತ್ ತುಂಬ ಅವಲಂಬಿತವಾಗಿರುತ್ತೆ. ಅದರ ಜೊತೆಗೆ ನಾವು ಬಳಸುವ ಎಲ್ಲ ಎಲೆಕ್ಟ್ರಿಕಲ್ ಉಪಕರಣಗಳಾಗಿರ್ಬೋದು, ಮೊಬೈಲ್, TV, watch, computer, ದೈನಂದಿನ ಬಟ್ಟೆಗಳು, ಫ್ಯಾನ್ ಆಗಿರ್ಬೋದು, ಒಂದು ಲೈಟ್ ಆಗಿರ್ಬೋದು, ಬಲ್ಬ್, ಇದೆಲ್ಲದರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗಳಲ್ಲೂ ಎಲೆಕ್ಟ್ರಿಕಲ್ ಉದ್ಯೋಗಾವಕಾಶಗಳು ದೊರೆಯುತ್ತೆ. ಇದರ ಜೊತೆಗೆ ಯಾರಾದರೂ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನ ಓದಿ ಅವರು ರಿಸರ್ಚ್ ಫೀಲ್ಡಿಗೆ ಹೋಗೋದಾದರೆ, ಹೈಯರ್ ಎಜುಕೇಷನ್ಸ್ನ ಮಾಡೋದಾದರೆ ಅವರಿಗೂ ಕೂಡ ಅವಕಾಶಗಳಿದೆ. ಒಬ್ಬ ಎಲೆಕ್ಟ್ರಿಕಲ್ ಇಂಜಿನಿಯರ್ ಮಾಡಿ ಅವನು M.Techಗೆ ಹೋಗ್ಬೋದು, ಆನಂತರ MS ಮಾಡ್ಬೋದು, MBA ಮಾಡ್ಬೋದು. ಆ ಕ್ಷೇತ್ರಗಳಲ್ಲೂ ಕೂಡ ಅವರಿಗೆ ಉದ್ಯೋಗಾವಕಾಶಗಳು ದೊರೆಯುತ್ತೆ. ಅದರ ಜೊತೆಗೆ ರಿಸರ್ಚ್ ಅನ್ನೋದ್ರೆ ಸಂಶೋಧನಾ ವಿಭಾಗ, ಸಂಶೋಧನಾ ವಿಭಾಗದಲ್ಲೂ ಕೂಡ ಅವರಿಗೆ ತುಂಬ ಉದ್ಯೋಗಾವಕಾಶಗಳು ದೊರೆಯುತ್ತೆ. ಜನಸಂಖ್ಯೆ ಜೊತೆಗೆ ನಮ್ಮ ಎಲೆಕ್ಟ್ರಿಸಿಟಿಯ ಅವಕಾಶಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನ ಓದೋದ್ರಿಂದ ಒಬ್ಬ ವಿದ್ಯಾರ್ಥಿ ತನ್ನ ಜೀವನದಲ್ಲಿ ತುಂಬ ಉದ್ಯೋಗ ಅವಕಾಶಗಳನ್ನು ಪಡ್ಕೋತಾ ಹೋಗ್ತಾರೆ. ಇದೆಲ್ಲದರ ಜೊತೆಗೆ ಒಬ್ಬ ವಿದ್ಯಾರ್ಥಿ ತಾನೇ ಸ್ವಾವಲಂಬಿಯಾಗಿ ತಾನೇ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು, ನಾನು ಯಾರ ಕೆಳಗೂ ಕೆಲಸ ಮಾಡೋಕ್ಕೆ ಇಷ್ಟಪಡೋದಿಲ್ಲ ಅನ್ನೋರಿಗೆ ಕ್ಲಾಸ್ 1 ಲೈಸೆನ್ಸ್ ಗೌರ್ಮೆಂಟ್ನ ಕಡೆಯಿಂದ ಕ್ಲಾಸ್ 1 ಲೈಸೆನ್ಸ್ ಕಾಂಟ್ರಾಕ್ಟ್ ಸಿಗುತ್ತೆ. ಇದರಿಂದ ತಾನೇ ಸ್ವಾವಲಂಬಿಯಾಗಿ ತನ್ನ ಉದ್ಯೋಗಗಳನ್ನು ಅವನು ಶುರು ಮಾಡ್ಬೋದು. ಅದಲ್ಲದೆ ಎಲ್ಲ ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಆಗಿರ್ಬೋದು, ಸಿವಿಲ್ ಕನ್ಸ್ಟ್ರಕ್ಷನ್ ಕಂಪನಿ, ಅಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ಕಡೆ ಒಬ್ಬ ಮೇಂಟೆನೆನ್ಸ್ ಇಂಜಿನಿಯರ್ ಅನ್ನೋ ಅವಶ್ಯಕತೆ ಇರುತ್ತೆ. ಅದು ಕೂಡ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿರುವಂಥ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಗೇಟ್ ಅನ್ನೋ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ಗೇಟ್ ಮಾಡ್ಕೊಳ್ಳೋದ್ರಿಂದ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಆದಂಥ ISRO, DRDO, CSIR, PGCIL, oil industry, mining industry, coal industries, ಇದರಲ್ಲೆಲ್ಲ ಅವರಿಗೆ ಅವಕಾಶಗಳು ದೊರೆಯುತ್ತೆ. ಅದಲ್ಲದೆ ವಿದ್ಯಾರ್ಥಿಗಳೇನಾದರೂ ಸರ್ಕಾರಿ ಕೆಲಸಗಳಲ್ಲಿ ತುಂಬ ಆಸಕ್ತಿ ಹೊಂದಿದರೆ ಅವರು ಕೂಡ ಈ ಸ್ಟೇಟ್ ಗೌರ್ನಮೆಂಟ್ ಆ್ಯಂಡ್ ಸೆಂಟ್ರಲ್ ಗೌರ್ನಮೆಂಟಲ್ಲಿ KPSC ಆಗಿರ್ಬೋದು, PGCIL ಆಗಿರ್ಬೋದು, KPCL ಆಗಿರ್ಬೋದು, ಇಂಥ ಕಡೆ ಜಾಬ್ಗಳನ್ನು ಪಡ್ಕೋಬೋದು. ಅದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಕಾಡುವ ಪ್ರಶ್ನೆ, ಎಲೆಕ್ಟ್ರಿಕಲ್ ಅನ್ನೋದು ನಮಗೆ ಹೇಗೆ ಬಳಕೆ ಆಗತ್ತೆ, ನಾವು ಹೇಗೆ ಅದನ್ನು ಓದಿ ಹೇಗೆ ಕೆಲಸಗಳನ್ನು ತಗೋಬೋದು ಅನ್ನೋದು ಒಂದು ಪ್ರಶ್ನೆ ಆಗಿರುತ್ತೆ. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ವಿಭಾಗದಲ್ಲೂ ಕೂಡ ಹೋಗಿ ಕೆಲಸಗಳನ್ನು ಮಾಡುವ ಅವಕಾಶಗಳು ಇರುತ್ತೆ. ಅವರು ಎಲೆಕ್ಟ್ರಿಕಲಲ್ಲಿ ಮಾತ್ರ ಕೆಲಸ ಮಾಡಬೇಕು ಅನ್ನೋದು ಇರೋದಿಲ್ಲ. ಅವರು ಸಾಫ್ಟ್ವೇರ್ ಕೆಲಸಗಳಿಗೂ ಹೋಗ್ಬೋದು. ಈಗಿನ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಆಸಕ್ತಿ ಸಾಫ್ಟ್ವೇರ್ ಕಡೆ ಇರೋದ್ರಿಂದ ವಿದ್ಯಾರ್ಥಿಗಳು ಸಾಫ್ಟ್ವೇರ್ ಕಡೆ ಒಲವನ್ನು ತೋರಿಸ್ತಾ ಇದ್ದಾರೆ. ಎಲೆಕ್ಟ್ರಿಕಲ್ ಇಂಜಿನಿಯರ್ ಮಾಡಿದರೂ ಕೂಡ ಸಾಫ್ಟ್ವೇರ್ಗೆ ಹೋಗ್ಬೋದು. ಅದರ ಜೊತೆಗೆ ಹಾರ್ಡ್ವೇರ್ ಕಂಪನಿಗಳೇನಿದೆ ಅದಕ್ಕೂ ಕೂಡ ಹೋಗ್ಬೋದು. ಹಾಗೆ ಸರ್ಕಾರಿ ಕೆಲಸಗಳು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಇದರಲ್ಲೂ ಕೂಡ ಅವರಿಗೆ ಅವಕಾಶಗಳು ದೊರೀತಾ ಇರುತ್ತೆ. ನಾವು ಮಾತಾಡಿದ ಹಾಗೆ ಎಲೆಕ್ಟ್ರಿಕ್ ವೆಹಿಕಲ್ನಲ್ಲಿ ಈಗ ಬ್ಯಾಟ್ರೀಸ್ ಆಗಿರ್ಬೋದು, ಚಾರ್ಜಿಂಗ್ ಸ್ಟೇಷನ್ಸ್ ಆಗಿರ್ಬೋದು, ಯಾವುದೇ ಒಬ್ಬ ಎಲೆಕ್ಟ್ರಿಕಲ್ ಓದಿರೋ ವಿದ್ಯಾರ್ಥಿಗೆ ತಾನೇ ಚಾರ್ಜಿಂಗ್ ಸ್ಟೇಷನ್ನ ಸ್ಟಾರ್ಟ್ ಮಾಡಲು, ಚಾರ್ಜಿಂಗ್ ಯೂನಿಟ್ಗಳನ್ನು ಸ್ಟಾರ್ಟ್ ಮಾಡಲು ಗೌರ್ನಮೆಂಟ್ ಕಡೆಯಿಂದ ಲೈಸೆನ್ಸ್ ಸಿಗ್ತಾ ಇದೆ. ಅವನು ಕೂಡ ತನ್ನ ಘಟಕಗಳನ್ನು ಸ್ಟಾರ್ಟ್ ಮಾಡ್ಬೋದು, ಸ್ವಾವಲಂಬಿಯಾಗಿ ಕೆಲಸಗಳನ್ನು ಸೃಷ್ಟಿಸ್ಕೋಬೋದು. ಹಾಗೆ ವೆಹಿಕಲ್ ಜಾಸ್ತಿ ಆದಾಗೆ ಅವರಿಗೆ ಚಾರ್ಜಿಂಗ್ ಪ್ರಾಬ್ಲಮ್ಸ್ ಕೂಡ ಜಾಸ್ತಿ ಆಗುತ್ತೆ, ಬ್ಯಾಟ್ರೀಸ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಅದರಲ್ಲೂ ಕೂಡ ಉದ್ಯೋಗಾವಕಾಶಗಳು ದೊರೀತಾ ಹೋಗುತ್ತೆ. ಕ್ಲಾಸ್ 1 ಲೈಸೆನ್ಸ್ ಮಾಡಿಸ್ಕೊಳ್ಳೋದ್ರಿಂದ ವಿದ್ಯಾರ್ಥಿಗಳು ತಾನೇ ಸ್ವಾವಲಂಬಿಯಾಗಿ ಕೆಲಸಗಳನ್ನು ಶುರು ಮಾಡ್ಬೋದು. ಇದರ ಜೊತೆಗೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ವಿದ್ಯಾರ್ಥಿಗಳು ಡಿಗ್ರಿ ಮುಗಿಸಿದ ಮೇಲೆ ಕೆಲಸಗಳು ಜಾಸ್ತಿ ಆಗುತ್ತೆ, ಆದರೆ ಕಮ್ಮಿ ಆಗೋದಿಲ್ಲ. ಕಾರಣ ಏನಂದರೆ ಜನಸಂಖ್ಯೆ ಜಾಸ್ತಿ ಆದಾಗೆ ಜನಗಳು ಎಲೆಕ್ಟ್ರಿಸಿಟಿಯ ಮೇಲೆ ತುಂಬ ಅವಲಂಬಿತರಾಗಿರ್ತಾರೆ. ಎಲೆಕ್ಟ್ರಿಕಲ್ನ ಮಹತ್ವ ಎಷ್ಟಿದೆ ಅಂದರೆ ಒಬ್ಬ ವ್ಯಕ್ತಿ ದೈನಂದಿನ ಚಟುವಟಿಕೆಗಳಲ್ಲಿ ಬಳಸುವ ಎಲ್ಲ ಎಲೆಕ್ಟ್ರಿಕಲ್ ಉಪಕರಣಗಳ ಮೇಲೆ ಅವಲಂಬಿತರಾಗಿರುತ್ತೆ. ಹಾಗೆಯೇ ಎಷ್ಟು ದಿನ ಜಗತ್ತಲ್ಲಿ ಕತ್ತಲಿರುತ್ತೆ ಅಷ್ಟೊತ್ತು ಎಲೆಕ್ಟ್ರಿಸಿಟಿ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗಾಗಿ ಇದು ಎಂದಿಗೂ ಬೇಡಿಕೆ ಕಡಿಮೆ ಆಗದಂತಹ ಇಂಜಿನಿಯರಿಂಗ್ ವಿಭಾಗ. ಜನಸಂಖ್ಯೆಯ ಜೊತೆಗೆ ಎಲೆಕ್ಟ್ರಿಕಲ್ನ ಅವಶ್ಯಕತೆಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಒಬ್ಬ ವಿದ್ಯಾರ್ಥಿ ತನ್ನ ಭವಿಷ್ಯವನ್ನು ರೂಪಿಸ್ಕೊಳ್ಳಲು ಯಾವುದೇ ಯೋಚನೆಗಳಿಲ್ಲದೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ತನ್ನ ಭವಿಷ್ಯವನ್ನು ರೂಪಿಸ್ಕೋಬೋದು.
ಇದುವರೆಗೂ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ವೃತ್ತಿ ಜೀವನ ಅವಶ್ಯಕತೆ ಹಾಗೂ ಅವಕಾಶಗಳು ಈ ಕುರಿತು ಮಾಹಿತಿ ನೀಡಿದವರು PES ಪಾಲಿಟೆಕ್ನಿಕ್ನ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಕಿರಣ್ MR ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ 2024ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ PESನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.